ಪ್ರತಿಯೊಬ್ಬರು ಕನಕದಾಸರ ತತ್ವ ಆದರ್ಶಗಳನ್ನು ಮೈಗೂಡಿಸಿಕೊಳ್ಳಬೇಕು: ಪರಸಪ್ಪ ಹೊಸಮನಿ. ಕೊಪ್ಪಳ ಜಿಲ್ಲೆ ಕುಕನೂರು ತಾಲೂಕಿನ ಬಟಪ್ಪನಹಳ್ಳಿ ಗ್ರಾಮದಲ್ಲಿ ಅತ್ಯಂತ ವಿಜೃಂಭಣೆಯಿಂದ ನೆರವೇರಿದ ಕನಕದಾಸ ಜಯಂತಿ. ಬೆಳಗ್ಗೆ ವಿಶೇಷ ಪೂಜಾ ಕಾರ್ಯಕ್ರಮಗಳು ನೆರವೇರಿದವು. ನಂತರ ಭಕ್ತ ಕನಕದಾಸರ ಪೂಜೆ ಸಮರ್ಪಿಸುವುದರೊಂದಿಗೆ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ 101 ಕುಂಭಮೇಳವಣಿಗೆ ಕಾರ್ಯಕ್ರಮ ಡೊಳ್ಳಿನೊಂದಿಗೆ ಸಕಲ ಮೇಳದೊಂದಿಗೆ ನೆರವೇರಿಸಲಾಯಿತು. ಪ್ರಸಾದ ಸೇವೆಯೂ ನೆರವೇರಿಸಲಾಯಿತು. ಈ ಸಂದರ್ಭದಲ್ಲಿ ರಮೇಶ ಮಾತನಾಡಿ, ಕನಕದಾಸರು 15ನೇ ಶತಮಾನದಲ್ಲಿ ಜಾತಿ ವ್ಯವಸ್ಥೆ ವಿರುದ್ಧ ನಮ್ಮ ಕೀರ್ತನೆ ಮೂಲಕ, ಸಾಹಿತ್ಯದ ಮೂಲಕ ಜನರನ್ನು ಜಾಗೃತಿಗೊಳಿಸಿದವರು. ತಮ್ಮ ನಿಷ್ಕಲ್ಮಶ ಭಕ್ತಿಯ ಮೂಲಕ ದೇವರನ್ನು ಒಲಿಸಿಕೊಂಡವರು ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಗ್ರಾಮ ಪಂಚಾಯತ ಸದಸ್ಯರಾದ ಪರಸಪ್ಪ ಹೊಸಮನಿ ಮಾತನಾಡಿ, ಇಂತಹ ಮಹನೀಯರ ಜಯಂತಿ ಇನ್ನಿತರ ಕಾರ್ಯವಾಗಬೇಕಾದರೆ ಗ್ರಾಮದ ಎಲ್ಲರ ಸಹಕಾರ ದೊರೆತಾಗ ಮಾತ್ರ ಯಶಸ್ವಿಯಾಗಲು ಸಾಧ್ಯ. ಪ್ರತಿಯೊಬ್ಬರು ಕನಕದಾಸರ ತತ್ವ ಆದರ್ಶಗಳನ್ನು ಮೈಗೂಡಿಸಿಕೊಳ್ಳಬೇಕು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಸದಸ್ಯ ಶರಣಪ್ಪ ಹದಿಮನಿ, ಗ್ರಾಮದ ಹಿರಿಯರಾದ ವೀರಯ್ಯ ಭದ್ರಾಪುರ, ಫಕೀರಪ್ಪ, ಯಲ್ಲಪ್ಪ ಡೊಳ್ಳಿನ್, ಮಹೇಶ ದೊಡ್ಮನಿ, ಗವಿಸಿದ್ದಪ್ಪ ಬಾವಿಕಟ್ಟಿ, ಉಮೇಶ ಹಾದಿಮನಿ, ಪರಶುರಾಮ್ ಗಾಳಿ, ರಾಮೇಶ್ ಕುಡಿಹಿಂದಾಲ್, ಅನಿಲ ಕುಡುಗುಂಟಿ, ರಮೇಶ್ ಕಿರಣ, ಹನುಮಪ್ಪ ಬಿಸಿರೊಟ್ಟಿ, ಯಲ್ಲಪ್ಪ ದೇವರಹಳ್ಳಿ, ಚೆನ್ನಪ್ಪ ತಳವಾರ್, ಶಿವು ಗಾಳಿ, ಗವಿಸಿದ್ದಪ್ಪ, ವೀರೇಶ, ನಾಗಪ್ಪ ಗುರಿಕಾರ, ಬಸವರಾಜ ಹಾದಿಮನಿ, ಮಾರುತಿ ಹಾದಿಮನಿ, ಮಾರುತಿ ಗುಡಿ ಹಿಂದಲ, ಪರಶುರಾಮ ಗಾಳಿ ಹಾಗೂ ಗ್ರಾಮದ ಗುರು ಹಿರಿಯರು, ಸಮಾಜದ ಇತರರು ಇದ್ದರು. ವರದಿ: ಚೆನ್ನಯ್ಯ ಹಿರೇಮಠ, ಕುಕನೂರು.
ಕುಕನೂರು ತಾಲೂಕಿನ ಬಟಪನಹಳ್ಳಿ ಗ್ರಾಮದಲ್ಲಿ ಕನ್ನಡ ನಾಡಿನ ಶ್ರೇಷ್ಠ ದಾಸ ಸಾಹಿತ್ಯದ ಪರಂಪರೆಯಲ್ಲಿ ತನ್ನದೇ ಆಗಿರ್ತಕ್ಕಂಥ ವಿಶಿಷ್ಟ ಛಾಪನ್ನು ಮೂಡಿಸಿರ್ತಕ್ಕಂಥ ಶ್ರೀ ಭಕ್ತ ಕನಕದಾಸ ಜಯಂತ್ಯೋತ್ಸವವನ್ನು ಬಟಪನಹಳ್ಳಿ ಗ್ರಾಮದಲ್ಲಿ ಅದ್ಧೂರಿಯಾಗಿ ಆಚರಣೆ ಮಾಡ್ತಕ್ಕಂಥ ದಿನ ಅಂತಕ್ಕಂಥದ್ದು. ಇದು ಎಷ್ಟನೇ ದಿನಾಚರಣೆ ಅಂತಂದರೆ 537ನೇ ಜಯಂತ್ಯೋತ್ಸವವನ್ನು ಅತ್ಯಂತ ವಿಜೃಂಭಣೆಯಿಂದ ಒಂದು ಗುರು ಹಿರಿಯರ ಒಂದು ಸಹಯೋಗದೊಂದಿಗೆ, ಯುವಕರ ಸಹಯೋಗದೊಂದಿಗೆ, ಎಲ್ಲ ಊರಿನ ಸಮ್ಮುಖದ ಭಕ್ತಾದಿಗಳೊಂದಿಗೆ, ಜೊತೆಗೆ ಏನಪ್ಪ ಅಂದ್ರೆ ಮಹಿಳೆಯರು ಏನಪ್ಪ ಅಂದ್ರೆ ಕುಂಭ ಮೆರವಣಿಗೆ ಹೋರೋದ್ರ ಮೂಲಕ ಈ ಒಂದು ದಾಸ ಸಾಹಿತ್ಯದ ಪರಂಪರೆಯನ್ನು ಕನ್ನಡ ಬಳುವಳಿಗೆ ಅತ್ಯಂತ ಕೊಡುಗೆಯಾಗಿ ನೀಡತಕ್ಕಂಥ ನಮ್ಮ ಹೆಮ್ಮೆಯ ಭಟಪನಹಳ್ಳಿ ಗ್ರಾಮದ ಎಲ್ಲ ಗ್ರಾಮಸ್ಥರಿಗೂ ಕೂಡ ಅಭಿನಂದನೆ ಸಲ್ಲಿಸುತ್ತಾ, ತಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಭಕ್ತ ಕನಕದಾಸರು ಏನಪ್ಪಾ ಅಂತಂದ್ರೆ ಒಬ್ಬ ಮೊದಲು ವಿಜಯನಗರ ಸಾಮ್ರಾಜ್ಯದಲ್ಲಿ ಅರಸನಾಗಿ, ರಾಜರಾಗಿ ಆಳ್ವಿಕೆ ಮಾಡಿರ್ತಕ್ಕಂಥವ್ರು. ಆಮೇಲೆ ಏನಪ್ಪಾ ಅಂದ್ರೆ ವೈರಾಗ್ಯವನ್ನು ತಾಳಿ ಅವ್ರು ಏನಂತಂದ್ರೆ ದಾಸ ಸಾಹಿತ್ಯದ ಒಂದು ಪರಂಪರೆಯನ್ನು ನೀಡಿ, ಜೊತೆಗೆ ಏನಪ್ಪಾ ಅಂತಂದ್ರೆ ಪುರಂದರ ದಾಸರೊಂದಿಗೆ ಕೈ ಜೋಡಿಸಿ ಒಂದು ಕೀರ್ತನೆಗಳನ್ನು ರಚನೆ ಮಾಡೋದ್ರ ಮೂಲಕ ದಾಸ ಸಾಹಿತ್ಯವನ್ನು ಕನ್ನಡಕ್ಕೆ ಶ್ರೀಮಂತಿಕೆಗೊಳಿಸಿ ತಮ್ಮ ವ್ಯಕ್ತಿತ್ವವನ್ನು ಏನಪ್ಪ ಅಂದ್ರೆ ಭಾರತ ತುಂಬೆಲ್ಲ ಹಬ್ಬಿರ್ತಕ್ಕಂಥ ಒಬ್ಬ ಮಹಾನ್ ಚೇತನ. ಆ ಚೇತನ ದಿನಾಚರಣೆ ಏನಪ್ಪ ಅಂದ್ರೆ ಇವತ್ತು ನಮ್ಮ ಗ್ರಾಮದಲ್ಲಿ ಅತ್ಯಂತ ಅದ್ಧೂರಿಯಾಗಿ ಜಯಂತ್ಯೋತ್ಸವವನ್ನು ಏನಪ್ಪ ಅಂದ್ರೆ ಜಾತ್ರೆಯ ಮೂಲಕ ನಾವು ಮಾಡಿ ಒಂದು ಹರ್ಷದ ಒಂದು ದಾಯಕ ಸಂತೋಷದ ದಿನ ಅಂತಕ್ಕಂಥ ದಿನವನ್ನು ಹೇಳ್ತಾ ನಮಗೆ ಮಾತನಾಡಲು ಅವಕಾಶ ಕೊಟ್ಟಿರ್ತಕ್ಕಂಥ ತಮ್ಮೆಲ್ಲರಿಗೂ ಒಂದು ಸತ.
ಭಕ್ತ ಕನಕದಾಸರ ಜಯಂತ್ಯೋತ್ಸವದ ಯಾವುದು 57ನ
537.
ಜಯಂತ್ಯೋತ್ಸವನ ನಮ್ಮ ಊರಿನ ಯುವಕರು ಮೊನ್ನೆ ಆಚೆ ಮೊನ್ನೆ ಕಬಡ್ಡಿ ಆಡುವ ಮೂಲಕ ಇವತ್ತು ಭಾರಿ ವಿಜೃಂಭಣೆಯಿಂದ ನಮ್ಮೂರ ಕನಕ ಜಯಂತಿಯನ್ನು ಆಚರಣೆ ಹುಡುಗರು ಯುವಕರು ಎಲ್ಲರೂ ಸೇರಿ ಹಿರಿಯರು ಕೂಡಿ ಎಲ್ಲರೂ ಒಳ್ಳೆಯ ಅಚ್ಚುಕಟ್ಟಿಂದ ದಾಸೋಹ ಇರಲಿ ಏನೇ ಇರಲಿ ಕನಕ ಜಯಂತಿಯನ್ನು ಭಾಳ ವಿಜೃಂಭಣೆಯಿಂದ ಆಚರಿಸ್ತಾ ಬಂದಿದ್ದಾರೆ. ಇದಕ್ಕೆ ನನ್ನೆಲ್ಲ
ಧನ್ಯವಾದ.
ವಂದನೆಗಳನ್ನು ಸಲ್ಲಿಸುತ್ತಾ, ಇದೀಗ ನನ್ನ ಮಗನ ಸ್ಥಾನದಲ್ಲಿರುವಂಥ ರಮೇಶ್ ಎಲ್ಲವನ್ನೂ ಸವಿಸ್ತಾರವಾಗಿ ತಿಳಿಸಿದ್ದಾನೆ. ಇರಲಿ, ಈ ಒಂದು ಕನಕದಾಸರು ಅಗದಿ ಒಂದು ದೊಡ್ಡ ಮನೆತನದಲ್ಲಿ ಜನಿಸಿದವರು. ಆದರೆ ಜಿಪುಣ ಶ್ರೀಮಂತ ಈತ ಮೊದಲ. ಇವರಿಗೆ ಒಂದು ಜ್ಞಾನೋದಯವಾಯಿತು. ಜ್ಞಾನೋದಯವಾದ ಮಧ್ಯರಾತ್ರಿಯಲ್ಲೇ ಮನೆ ಬಿಟ್ಟು ಹೋಗ್ಬಿಟ್ರು. ಎಲ್ಲ ತನ್ನ ರಾಜ ಉಡುಪುಗಳನ್ನೆಲ್ಲ ಬಿಟ್ಟು ಮಧ್ಯರಾತ್ರಿಯಲ್ಲೇ ಮನೆ ಬಿಟ್ಟು ಹೋದಂಥ ಈ ಶರಣ ಕನಕದಾಸರು. ಕನಕದಾಸರು ಭಾರತದ ತುಂಬೆಲ್ಲ ಅಡ್ಡಾಡಿ ತಮ್ಮ ಒಂದು ದಾಸ ಪರಂಪರೆಯ ಛಾಪು ಮೂಡಿಸಿದ್ದಾರೆ. ಇದಕ್ಕೆ ನನ್ನ ಅನಂತ ವಂದನೆಗಳು. ಜೈ ಹಿಂದ್, ಜೈ ಕರ್ನಾಟಕ.
ಶ್ರೀ ಸಿದ್ಧಲಿಂಗೇಶ್ವರ ಮಹಾರಾಜ್ ಕಿ.